ಕೇಳಿದ್ ನಾವು ಸುದ್ದಿನ. ಮುಂದೆ ಅವಕರದ ದರ್ಶನ.
ಬೆಳಗ್ಗೆ ಹಿಡಿದು ಸ್ಟೀಲಿನ ಬಕೆಟ್ಲೆ, ಸ್ಟೀಲಿನ ಬಕೆಟ್ನಾಗ ಅಲ್ಲೇ ಕೆಳಗೆ ಬೀಳಾರ್ದ ಗೋಮೂತ್ರ ಹಿಡಿತಾರೆ.
ಹಾಂ ಹಾಂ ಓಕೆ, ಡೈರೆಕ್ಟಾಗಿ ತೊಗೊಂಡು ಬಂದಿರೋದು.
ಹಾಂ, ಗೋಮೂತ್ರ ಡೈರೆಕ್ಟ್ ಆಕಳ ಗೋಮೂತ್ರ ಕೆಳಗೆ ಬೀಳಲಾರ್ದನೆ ಅದನ್ನೇ ಹಿಡಿತಾರೆ.
ಹ್ಞೂ ಹ್ಞೂ ಬಕೆಟ್. ಹ್ಞೂ
ಆ ಗೋಮೂತ್ರ ಹಿಡಿದು ಇಲ್ಲೇ ಇದಕ್ಕೆ ಮಿಷನ್ಕ ಆವಿ ಮಾಡ್ತಾರೆ.
ಓಹೋ.
ಆವಿ ಮಾಡಿ ಹನಿ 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 ಬರ್ತಿರ್ತೈತೆ ಅದು. ಅದನ್ನ ಹನಿ ಹನಿ ಬಂದಿದ್ದನ್ನ ಇದು ಗೋಮೂತ್ರ. ಇದಕ್ಕೆ ಈ ಆ ಜವಾರಿ ಆಕಳ ಗೋಮೂತ್ರ.
ಹ್ಞೂ ಹ್ಞೂ.
ಆಮೇಲೆ ಈ ಗೋಮೂತ್ರಲಿಂದನೇ ಮತ್ತೆ ಹೊಳ್ಳಿ ಫಿನೈಲ್ ತಯಾರು ಮಾಡ್ತಾರೆ.
ಓ,
ಫಿನೈಲ್ ಜವಾರಿ ಆಕಳ ಗೋಮೂತ್ರಲಿಂದನ ಫಿನೈಲ್ ತಯಾರಾಗಿ
ಬೆನಿಫಿಟ್ಸ್ ಬೆನಿಫಿಟ್ಸ್ ಗೋಮೂತ್ರದ.
ಅರ್ಕ್. ಹಾಂ, ಇದ್ರೆ
ಹಾಂ, ಬೆನಿಫಿಟ್ಸ್.
ಅಂದರೆ ನಾವು ಇದು ಅರ್ಧ ಲೀಟ್ರ್ ಇರುತ್ತೆ.
ಹಾಂ,
ಇದನ್ನು ಇದು 90 ರೂಪಾಯಿ ಇದು.
ಓಕೆ.
ಹ್ಞೂ, ಇದೇನಿರುತ್ತಲ್ಲ ಇದೊಂದು ಲೀಟ್ರ್ ಇರುತ್ತೆ. ಇದು ಫಿನೈಲ್ 70 ರೂಪಾಯಿ ಇದು.
ಇದನ್ನು ಯಾವ ಥರ ಯೂಸ್ ಮಾಡ್ತಾರೆ ಅದು?
ಇದು ಬೆಳಗ್ಗೆ ಇದರಲ್ಲೇ ಒಂದು ಬೂಚು ಖಾಲಿ ಹೊಟ್ಟೆಲೆ ಒಂದು ಕಪ್ ನೀರಿನೊಳಗೆ ತಗೋಬೇಕು.
ಹ್ಞೂ. ಹಾಂ, ಖಾಲಿ ಹೊಟ್ಟೆ. ಹ್ಞೂ ಹ್ಞೂ.
ಇದರಿಂದ BP, sugar, ಕಫ, ಕೆಮ್ಮು, ನೆಗಡಿ, ಹೊಟ್ಟೆ ಗ್ಯಾಸ್ಟ್ರಿಕ್ ಹಿಡಿದು, ಹೊಟ್ಟೆ ಮುರಿದು ಇವೆಲ್ಲ ಏನೇ ಇದ್ರು ಮತ್ತು ನೀವು
ಓ, ಗೋಮೂತ್ರ ನಿವಾರಣೆ ಆಗ್ತದೆ. ಈಗ ಡೈರೆಕ್ಟಾಗಿ ಗೋಮೂತ್ರ ಕೊಡೋದಕ್ಕಿಂತ ಮತ್ತು ಇದಕ್ಕೂ ಏನು?
ಅದು ಡೈರೆಕ್ಟಾಗಿ ಕಾಕ್ ಭಾಳ ಇರ್ತದೆ ಅದು. ಇದು ಫಿಲ್ಟರ್ ಆಗಿ ಬಂದಿರ್ತ, ಆವಿ ಆಗಿ ಆವಿ ಆಗಿ ಹನಿ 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 ಬಿದ್ದು ಇದು ನಮಗೆ ಇಲ್ಲಿ 10 ಲೀಟ್ರ್ ಗೋಮೂತ್ರ ನಾವು ಮಾಡಕ್ಕೆ ಹಾಕಿದ್ವಿ ಅಂದ್ರೆ ನಮಗೆ ಸಿಗೋದು 5 ಲೀಟ್ರ್ ಸಿಗುತ್ತೆ.
ಹಾಂ ಹಾಂ, ಫಿಲ್ಟರ್ ಬಂದಿದೆ ಆವಿ. ಓಕೆ. ಹ್ಞೂ. ಅಷ್ಟು
ಅದ್ರಾಗ 5 ಲೀಟ್ರ್ ವೇಸ್ಟ್ ಆಗಿ ಹೋಗುತ್ತೆ, 5 ಲೀಟ್ರ್ ಮಾತ್ರ ಸಿಗುತ್ತೆ ಇದ್ರ.
ಅಬ್ಬಾ.
ಅದು ಹನಿ ಹನಿ ಬಿದ್ದಿದ್ದು ಇದು ನೀರಿನಂಗೆ ಇರ್ತೈತಿ. ಇದು ಅದು ಆವಿ ಆದ ನಂತರ ನೀರಿನಂಗೆ ಇದು ಅದೇ ಥರ ಇರ್ತದೆ.
ಹ್ಞೂ.